ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಮ್ಮ ಎದುರುಗಡೆ ನೋಡಿ ಈ ಒಂದು ಬೇಸಿಗೆ ಚ ಇದು ಸ್ಟಾರ್ಟ್ ಆಗಿದೆ. ಸೊ ಹೊಸ್ದಾಗಿ ಚಿಗುರುಗಳನ್ನ ಹಾಕ್ತಾ ಇದ್ದಾವೆ ನೋಡಿ. ಮಾವಿನ ಮರ, ಮಾವಿನ ಸೊಸಿ ಸೊ ಹೊಸ್ದಾಗಿ ಚಿಗುರು ಆಗ್ತಿದೆ. ಸೊ ನೋಡಿ ಸ್ನೇಹಿತರೆ, ಎಷ್ಟು ಹೂವನ್ನು ಮೈ ತುಂಬ ಮುಡ್ಕೊಂಡು ನಿಂತಿದೆ ಅಂತ. ಸೊ ಇದು ಮಾವಿನ ಗಿಡ, ಮಾವಿನ ಮರ. ಸೊ ನೋಡಿ ಸ್ನೇಹಿತರೆ, ಇದರಲ್ಲಿ ಎಲೆನೇ ಕಾಣೋದಿಲ್ಲ, ಆಗಿಬಿಟ್ಟಿದೆ ಈ ಹೂವು. ಯಾಕಂದರೆ ಈ ಹಿಂಗಾರು ತುಂಬ ಚೆನ್ನಾಗಿ ನಡೆಸ್ತು. ಸೊ ಹಾಗಾಗಿ ನೋಡಿ ಮಾವಿನ ಪೀಚ್ ಆಗ್ತಾಯಿದೆ. ಸೊ ಹೂಗಳು ನೋಡಿದ್ರಲ್ಲ ಸ್ನೇಹಿತರೆ, ಇದು ಆ್ಯಕ್ಚುಲಿ ಇದು ಹೊಸ ವರ್ಷ. ಸೊ ಇದು ಹೊಸ ವರ್ಷದ ಆರಂಭ. ಯಾಕಂದರೆ ಸೊ ನೋಡ್ಬೋದು ನಮ್ಮ ಪ್ರಕೃತಿ ವಿಸ್ಮಯ ಹೇಗಿದೆ ಅಂತ. ಸೊ ನಾವು ಅವತ್ತಿನ ದಿನ ಹೊಸ ಬಟ್ಟೆ ಹಾಕ್ತೀವಿ, ಬಟ್ ಆ ಒಂದು ಹೊಸ ವರ್ಷ ಪ್ರತಿಯೊಂದು ಗಿಡ ಮರಗಳಲ್ಲೂ ಸಹ ಕಾಣಿಸ್ತದೆ. ಅದು ನಿಜವಾದ ಹೊಸ ವರ್ಷ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ. ಸೊ ನೋಡಿ, ಆ್ಯಕ್ಚುಲಿ ಇನ್ನೂ ಹೊಸ ವರ್ಷ ಸ್ಟಾರ್ಟ್ ಆಗಿಲ್ಲ. ಯಾಕಂದರೆ ಮಾರ್ಚ್ ತಿಂಗಳು ಕಳೆದ ನಂತರ ಹೊಸ ವರ್ಷ ಸ್ಟಾರ್ಟ್ ಆಗ್ತದೆ. ಸೊ ನೋಡ್ಬೋದು ನೋಡಿ, ಈ ಒಂದು ಎಲ್ಲ ಹೊಂಗೆ ಮರ ಇರ್ಬೋದು, ಆ ಬೇವಿನ ಗಿಡ ಇರ್ಬೋದು. ಸೊ ಎಲ್ಲ ಬೇವಿನ ಗಿಡ ನೋಡಿ, ಒಂದು ಎಲ್ಲ ಕೆಲವೇ ಕೆಲವು ಎಲೆಗಳು ಮಾತ್ರ ಉಳಿಸ್ಕೊಂಡಿದೆ. ಯಾಕಂದರೆ ಈ ಒಂದು ಮಾರ್ಚ್ ಕಳ ಸಾರಿ ಫೆಬ್ರವರಿ ಕಳೆಯೋ ಅನ್ ಕಳೆಯೋದಕ್ಕೂ ಮುಂಚೆ ಇದು ಮೊದಲು ಹೂವನ್ನು ಬಿಡುತ್ತೆ, ಯಥೇಚ್ಛವಾಗಿ ಹೂವನ್ನು ಬಿಡುತ್ತೆ. ಸೊ ನಂತರ ಜೊತೆ ಜೊತೆನೇ ಎಲೆನೂ ಬರುತ್ತೆ. ಸೊ ಆ ಒಂದು ವಿಸ್ಮಯ ನೋಡಿದ್ರೆ ಎಷ್ಟು ತಂಪಾಗಿರುತ್ತೆ ಅಂದರೆ.
ನೀವು ಎ ಸಿ ರೂಮಲ್ಲಿ ಎ ಸಿ ಹಾಕೊಂಡು ಕೂತ್ಕೊಂಡ್ರೂ ಸಹ ಆ ಒಂದು ತಂಪು ಅನುಭವ ಆಗೋದೇ ಇಲ್ಲ. ಸೊ ನೋಡಿ ಸ್ನೇಹಿತರೆ, ಇದು ಕೂಡ ಎಲೆ ಮತ್ತು ಹೂವು ಎರಡನ್ನೂ ಜೊತೆ ಜೊತೆಯಲ್ಲೇ ಬಿಡ್ತಾ ಇದೆ. ಸೊ ಆ್ಯಕ್ಚುಲಿ ಇದು ನಮ್ಮ ಹಿಂದೂಗಳಿಗೆ ಒಂದು ಹೊಸ ವರ್ಷ. ಓಕೆ, ಈ ಒಂದು ಹೊಸ ವರ್ಷದ ಬಗ್ಗೆ ತಮ್ಮ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.